ಜಗ್ಗು ಗ್ಯಾಂಗ್ನಿಂದ ಬಿಕ್ಲು ಶಿವನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಪೊಲೀಸರಿಂದ ತೀವ್ರಗೊಂಡಿದೆ ಕೊಲೆಯ ತನಿಖೆ. ಮೆಡಿಕಲ್ ಟೆಸ್ಟ್ ಬಳಿಕ ಕೋರ್ಟ್ಗೆ ಆರೋಪಿಗಳನ್ನ ಸದ್ಯ ಕರ್ಕೊಂಡು ಹೋಗ್ಲಾಗ್ತಿದೆ. ಜಗ್ಗು ಗ್ಯಾಂಗ್ನಿಂದ biklu shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ತೀವ್ರಗೊಳ್ತಾ ಇದೆ. ಮೆಡಿಕಲ್ ಟೆಸ್ಟ್ ಬಳಿಕ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸಲಿದ್ದಾರೆ. ಈ ಮೂಲಕವಾಗಿ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಹತ್ತನೆಯ ಎಸಿಜಿಎಂ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಮೆಡಿಕಲ್ ಟೆಸ್ಟ್ ಆಗ್ತಿದ್ದಂತೆ ಕೋರ್ಟ್ ಮುಂದೆ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ನ್ಯಾಯಾಧೀಶರು ಏನು ಹೇಳ್ತಾರೆ, ಯಾವ ರೀತಿಯ ಕಸ್ಟಡಿ ಪಡೆಯುವಂತ ಕೆಲಸ ಆಗತ್ತೆ, ಏನೆಲ್ಲ ಆಗತ್ತನ್ನ ಕಾದ್ ನೋಡಬೇಕು. ಈಗಾಗಲೇ ಪೊಲೀಸರು ಇಂಚಿಂಚಾಗಿಯೂ ಕೂಡ ಈ ತನಿಖೆ ಪ್ರಕ್ರಿಯೆಗಳನ್ನ ಮಾಡ್ತಿದ್ದಾರೆ. ಯಾರ್ಯಾರು ಇದ್ದಾರೆ, ಈಗಾಗಲೇ ಆರೋಪಿಗಳನ್ನ ವಶಕ್ಕೆ ಪಡೆದು ಹೆಚ್ಚಿನ ತನಿಖೆಯನ್ನ ನಡೆಸ್ತಿದ್ದಾರೆ. ಬಿಕ್ಲು ಶಿವನ ಭೀಕರ ಕೊಲೆಯಾಗುತ್ತೆ. ಪ್ರಾಪರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳು ಕೂಡ ಒಂದೊಂದಾಗಿನೇ ತನಿಖೆಯಲ್ಲಿ ಈಗ ಬಯಲಾಗ್ತಿದೆ. ಸದ್ಯ ಪೊಲೀಸರ ತನಿಖೆಯಲ್ಲಿ ಮೆಡಿಕಲ್ ಟೆಸ್ಟ್ ಆದ ಮೇಲೆ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸಲಿದ್ದಾರೆ. ಮೆಡಿಕಲ್ ಟೆಸ್ಟ್ ಆಗ್ತಿದ್ದಂತೆ ಕೋರ್ಟ್ಗೆ ಹಾಜರುಪಡಿಸಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ಅದಾದ್ಮೇಲೆ ಎಲ್ಲ ಪ್ರಕ್ರಿಯೆಗಳು ಸಾಗುತ್ತೆ. ಹತ್ತನೆಯ ಎ ಸಿ ಜಿ ಎಂ ಕೋರ್ಟ್ಗೆ ಹಾಜರನ್ನ ಪಡಿಸ್ತಾರೆ ಆರೋಪಿಗಳನ್ನ. ತನಿಖೆ ತೀವ್ರಗೊಳ್ತಿದೆ. ಅದರಲ್ಲೂ ಕೂಡ ಪ್ರಕರಣದ ಎ ಫೈವ್ ಆರೋಪಿಯಾಗಿದ್ದಾರೆ ಭೈರತಿ ಬಸವರಾಜ್ ಅವರು. ಆ ನಿಟ್ಟಿನಲ್ಲಿ ನೋಟಿಸನ್ನ ಕೊಟ್ಟು ಅದಾದ್ಮೇಲೆ ಯಾವ ರೀತಿಯಾಗಿ ವಿಚಾರಣೆ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಈಗಾಗಲೇ ಯಾವ ರೀತಿಯಾಗಿ ಸಂಬಂಧ ಇದೆ, ಯಾವ ನಿಖರವಾದಂಥ ಕಾರಣ ಅದು, ಯಾವ ಪ್ರಾಪರ್ಟಿ ವಿಚಾರವಾಗಿ ಗಲಾಟೆ ಶುರುವಾಗುತ್ತೆ, ಯಾವ ರೀತಿಯಾಗಿ ಲಿಂಕ್ ಇರುತ್ತೆ ಒಬ್ರಿಗೊಬ್ರಿಗೆ, ಯಾವಾಗಿಂದ ಇಂಥದ್ದೊಂದು ಘಟನೆಗಳಾಗ್ತಿತ್ತು. ಯಾಕಂದ್ರೆ ಕಳೆದ ಫೆಬ್ರವರಿಯಲ್ಲೇ ಬೆದರಿಕೆ ಹಾಕಿದ್ರು ನನಗೆ, ಜೀವಕ್ಕೊಂದಿಷ್ಟು ಆಪತ್ತಿದೆ ನಿಟ್ಟಿನಲ್ಲಿ. ಈಗ ಹತ್ಯೆ ಆಗಿರುವಂಥ ಬಿಕ್ಲು ಶಿವನು ಕೂಡ ಈಗಾಗಲೇ ಈ ಹಿಂದೆಯೂ ಕೂಡ ಪೊಲೀಸರಿಗೆ ದೂರನ್ನ ಕೊಟ್ಟಿರ್ತಾನೆ. ಅದಾದ್ಮೇಲೆ ಸದ್ಯ ಆತನ ಹತ್ಯೆ ಆಗಿದೆ. ಇದೇ ವಿಚಾರದಲ್ಲಿ ಈಗ ಪೊಲೀಸರ ತನಿಖೆ ತೀವ್ರ ಆಗ್ತಿದೆ. ನಡು ರಸ್ತೆಯಲ್ಲಿ ಆತನನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾರೆ. ಸದ್ಯ ಆರೋಪಿಗಳನ್ನ ವಶಕ್ಕೆ ಪಡೆದು ಮೆಡಿಕಲ್ ಟೆಸ್ಟ್ ಆದ ನಂತರ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸುವಂತಹ ಪ್ರಕ್ರಿಯೆಗೆ ಪೊಲೀಸರು ಇಳಿದಿದ್ದಾರೆ. ಹತ್ತನೆಯ ಎ ಸಿ ಜೆ ಎಂ ಕೋರ್ಟ್ಗೆ ಹಾಜರನ್ನ ಪಡಿಸಲಿದ್ದಾರೆ ಪೊಲೀಸರು.
ಒಟ್ನಲ್ಲಿ ಈಗ ಪೊಲೀಸರು ಎಲ್ಲಾ ರೀತಿಯಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಆರೋಪಿಗಳನ್ನ ಈಗ ವಶಕ್ಕೆ ಪಡ್ಕೊಂಡು ಏನ್ ಮಾಡಬೇಕು ಎತ್ತ, ಯಾಕಂದ್ರೆ ಆರಂಭಿಕವಾಗಿ ಮೆಡಿಕಲ್ ಟೆಸ್ಟ್ ಮಾಡಿಸೋದಾದ್ಮೇಲೆ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ, ಆದ್ಮೇಲೆ ವಶಕ್ಕೆ ಪಡೆಯುವಂತ ಕೆಲಸ ಆಗುತ್ತೆ. ಎಷ್ಟು ದಿನಕ್ಕೆ ತೆಗೆದುಕೊಳ್ತಾರೆ? ಇನ್ನೇನು ಹತ್ತನೆಯ ಎ ಸಿ ಜಿ ಎಂ ಕೋರ್ಟಲ್ಲಿ ನ್ಯಾಯಾಧೀಶರು ಪ್ರಾಥಮಿಕವಾಗಿ ಏನು ಹೇಳ್ತಾರೆ ಅನ್ನೋದನ್ನ ನೋಡಿ ಮುಂದಿನ ತನಿಖೆಯ ಭಾಗ ಆರಂಭ ಆಗುತ್ತೆ. ಪೊಲೀಸರು ಕಸ್ಟಡಿಗೆ ತೆಗೆದುಕೊಳ್ತಾರಾ, ನ್ಯಾಯಾಂಗ ಬಂಧನಕ್ಕೆ ನೀಡ್ತಾರಾ, ಏನು ಆಗುತ್ತೆ ಅನ್ನೋದನ್ನ ನೋಡಬೇಕು. ಒಟ್ನಲ್ಲಿ ಪೊಲೀಸರು ಮಾತ್ರ ಯಾರ್ಯಾರು ಇಂಟರ್ ಲಿಂಕ್ ಇದ್ದಾರೆ ಪ್ರಕರಣದಲ್ಲಿ, ಯಾಕಂದ್ರೆ ಈ ಪ್ರಕರಣದ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ ಜಗ್ಗು ಅಂತ ಏನಿದ್ದಾನಲ್ಲ, ಈತನ ಗ್ಯಾಂಗ್ನಿಂದ ಕೊಲೆ ಆಗಿರೋದು. ಆ ನಿಟ್ಟಿನಲ್ಲಿ ಆ ಆತನ ಮೇಲೂ ಕೂಡ ಈ ಹಿಂದೆ ರೌಡಿ ಶೀಟರ್ ಇತ್ತು. ಅದಾದ್ಮೇಲೆ ರೌಡಿ ಶೀಟರ್ ತೆರವಾಗುತ್ತೆ. ಆ ವಿಚಾರವಾಗಿಯೂ ಕೂಡ ಈಗ ಹಲವು ಅನುಮಾನಗಳು ಕೂಡ ಮೂಡ್ತಾ ಇದೆ. ಒತ್ತಡಗಳಿತ್ತು, ಇನ್ಫ್ಲುಯೆನ್ಸ್ ಮೇಲೆ ಹಂಗಾಯ್ತು ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಮತ್ತಷ್ಟು ಇಂಚಿಂಚಾಗಿ ಜಾಲಾಡ್ತಿದ್ದಾರೆ. ಹೇಗೆ ಕನೆಕ್ಷನ್ ಇದೆ, ಯಾವ್ಯಾವ ಜಮೀನು, ರಿಯಲ್ ಎಸ್ಟೇಟು, ಪ್ರಾಪರ್ಟಿಗಳ ಸಂಬಂಧಪಟ್ಟಂತೆ ಏನೇನು ಮಾಡ್ತಾ ಇದ್ರು, ತನಿಖೆಗಳು ಸಾಗ್ತಾ ಇದೆ. ಪೊಲೀಸರು ಚುರುಕುಗೊಂಡು ತನಿಖೆಯನ್ನ ಕೈಗೆತ್ಕೊಂಡಿದ್ದಾರೆ. ಯಾಕಂದ್ರೆ ಆ ಗ್ಯಾಂಗ್ನಿಂದ ರೋಡ್ ರೋಡಲ್ಲೇ ನೋಡಿ ಆ ತಲೆಗೆ ಹೆಲ್ಮೆಟ್ ಎಲ್ಲ ಹಾಕೊಂಡು ರಾಜ ರೋಷವಾಗಿ ಕಾನೂನಿಗೆ ಹೆದರಲ್ಲ, ನಮ್ಗೆ ಯಾರು ಕೇರೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಭೀಕರವಾಗಿ ಹತ್ಯೆ ಮಾಡಿದ್ರು. ಹತ್ಯೆ ಆಗಿರುವಂತ ಮೃತ biklu shiva ಆತನು ಕೂಡ ರೌಡಿ ಶೀಟರ್. ಆತನ ಮೇಲೂ ಕೂಡ ಅನೇಕ ಪ್ರಕರಣಗಳಿದೆ. ಆತನೇ ಕಳೆದ ಫೆಬ್ರವರಿಯಲ್ಲಿ ಬಂದು ಹೇಳಿರ್ತಾನೆ, ನನಗೆ ಬೆದರಿಕೆ ಇದೆ, ಈತ ಜಗ್ಗ ಅಂಡ್ ಗ್ಯಾಂಗ್ ಬೆದರಿಕೆ ಹಾಕಿದ್ರು ಅನ್ನೋದಾಗಿ ಒಂದಿಷ್ಟು ವಿಡಿಯೋ ಸಮೇತವಾಗಿ ಪೊಲೀಸರ ಮುಂದೆ ಕಂಪ್ಲೇಂಟ್ ಕೊಡ್ತಾನೆ. ಪ್ರಕರಣ ಕೂಡ ಆಗುತ್ತೆ. ಅದಾದ ನಂತರ ಕೆಲವೇ ಕೆಲವು ತಿಂಗಳಲ್ಲಿ ಆತನ ಹತ್ಯೆಯಾಗಿದೆ. ಹೀಗಾಗಿ ಈಗ ಮೃತ ಬಿಕ್ಲು ಶಿವನ ತಾಯಿ ನೇರಾನೇರವಾಗಿ ಒಂದು ಆರೋಪ ಮಾಡಿದ್ದಾರೆ. ಈ ಕೊಲೆಗೆ ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ ಶಾಸಕರು, ಮಾಜಿ ಸಚಿವರಾಗಿರುವಂತಹ ಬೈರತಿ ಬಸವರಾಜ್ ಅನ್ನೋದಾಗಿ. ಆ ನಿಟ್ಟಿನಲ್ಲಿ ಪ್ರಕರಣದಲ್ಲಿ ಈಗ ಎಫ್ I R ಆಗಿದ್ದು, ಎಫ್ I ಆರ್ನಲ್ಲಿ ಎ ಫೈವ್ ಇರೋದೇ ಪ್ರಕರಣದ ಐದನೇ ಆರೋಪಿ ಎ ಫೈವ್ ಆಗಿರುವಂಥದ್ದು ಭೈರತಿ ಬಸವರಾಜ್ ಅವರು. ಆ ನಿಟ್ಟಿನಲ್ಲಿ ಅವ್ರಿಗೆ ಹೆಂಗ್ ಕನೆಕ್ಷನ್ ಇದೆ, ಯಾವ ರೀತಿಯಾಗಿ ಅವರಿದ್ರು, ಬಟ್ ಶಾಸಕರು ಹೇಳ್ತಿರೋದು ಯಾವುದೇ ಕಾರಣಕ್ಕೂ ಕೂಡ ನನಗೆ ಸಂಬಂಧ ಇಲ್ಲ, ರಾಜಕೀಯವಾಗಿ ಏನೋ ಷಡ್ಯಂತ್ರ ಮಾಡಿದ್ದಾರೆ, ಬೇರೆ ಇದೆ, ನನಗೂ ಏನೂ ಇಲ್ಲ, ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಮಾಡ್ತಾರೆ, ಒಟ್ನಲ್ಲಿ ತನಿಖೆಯಲ್ಲಿ ಗೊತ್ತಾಗಬೇಕು. ಸದ್ಯ ಆರೋಪ ಇದೆ, ಪೊಲೀಸರು ಆ ನಿಟ್ಟಿನಲ್ಲಿ ತನಿಖೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಈಗ ಕೆಲ ಆರೋಪಿಗಳನ್ನ ಬಂಧಿಸಿ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿ ತದನಂತರ ಕೋರ್ಟ್ ಮುಂದೆ ಹಾಜರುಪಡಿಸುವಂತ ಪ್ರಕ್ರಿಯೆ ಸಾಗ್ತಾ ಇದೆ. ಒಟ್ನಲ್ಲಿ rowdy sheeter biklu ಶಿವನ ಕೊಲೆ ಪ್ರಕರಣ ಬೇರೆ ಬೇರೆ ಆಯಾಮದಲ್ಲಿ ಆ, ಹೊಸ ಹೊಸ ತಿರುವು ಪಡ್ಕೊಂತಿದೆ. ಈ ನಿಟ್ಟಿನಲ್ಲಿ ಸದ್ಯ ಈಗ ಐವರು ಆರೋಪಿಗಳನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ಆಗ್ತಿದೆ. ಪುಲಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಆಗ್ತಿದೆ.